ಹೃದಯದ ಧನ್ಯವಾದಗಳನ್ನು ಕೋರೊಂದು ಕಾರ್ಯಕ್ರಮವನ್ನು ತುಂಬ ತೊಂದಲ ಬಂದುಲದ ಸಂಸ್ಕಾರ ಸಂಸ್ಕೃತಿ ನಮ್ಮ ಇಲ್ಲ ದಿಕ್ಕದು ಉಲೈ ಬತ್ತಿ ಬೊಕ್ಕ ದುಂಬುದ ಅಸರ್ ತನಿ ತನಿವು ತಂಪು ಮಲ್ಪುನಂಚಿನ ಬಿನ್ಯರಿನ ಗಣ್ಯರಿನ ಆತ್ಮೀಯರನ ಮಾತ್ರನ ಮೋಕೆಡು ಬರೊಂದುಲ್ಲೆರ್ ನಮ್ಮ ಪ್ರೀತಿದ ಕೊಡಿಯಲ್ಗುತ್ತು ಶ್ರೀ ಅಜಿತ್ ಕುಮಾರ್ ರೈ.
ದಾದನ ದೈವ ಸಂಕಲ್ಪ ನೂತ ಪದಿನೈದು ದುಂಬು ವರ್ಷ ದುಂಬು ನಮ್ಮ ಎನ್ಯರೆಜ್ಜಿ ಬಸ್, ಕಾರು, ಫೋನು, ಬ್ರಿಡ್ಜಿ ಒವ್ವೇ ಸೌಲಭ್ಯ ಇಜ್ಜಂದಿನ ಕಾಲಡು ನಮ್ಮ ಮೂಜಿ ಜಿಲ್ಲೆದ ಹಿರಿಯಕುಲು ಬೋರ್ದ ಘಾಟ್ ಪ್ರಯಾಣ ಮಲ್ತದು ಪದಿ ಇರುವತ್ಮೂಜಿ ಸುದೆಕ್ಲೆನ್ ಓಡೋಡು ಕಡತು ನಮ್ಮ ಸಮಾಜದ ಸಂಘಟನೆಗೆ ದುಂಬುದ ಜನಾಂಗದ ಭವಿಷ್ಯಗಾತ್ರ ಮೂಜಿ ಬಂಟರಯಾನೆ ನಾಡವರ ಮಾತೃ ಸಂಘವನ್ನು ಕಟ್ಟದು ಪ್ರತಿ ತಾಲೂಕುಡ್ಲ ಒಂಜಿ ಭೂಮಿ ಕ್ರಯದೆತ್ತೊಂದು ಗರ್ಲ್ಸ್ ಹಾಸ್ಟೆಲ್ ಕಟ್ಟದು ಪ್ರಥಮವಾಯಿನ ಲೇಡೀಸ್ ಹಾಸ್ಟೆಲ್ ಕಟ್ಟದು ನಮ್ಮ ಸಮಾಜ ಮಾತ್ರ ತಂದೆ ನಮ್ಮ ಮೂಜಿ ಜಿಲ್ಲೆದ ಜನಗಳು ಒಂಜಿ ವಿದ್ಯಾವಂತ ಸುಸಂಸ್ಕೃತ ಜನಾಂಗವಾದರೆ ನಮ್ಮ ಹಿರಿಯಕುಲು ಕಾರಣ ಆತೇವೆ. ಪ್ರಥಮವಾದ ಅಕ್ಲೆ ತರತಗ್ಗಾದ ಎನ್ನ ನಮನನ್ನ ಕೃತ ಕೃತಜ್ಞತೆಯನ್ನು ಸಲ್ಲುವೆ. ಮಲ್ಲ ಒಂಜಿ ತಾಟಿ ನಮ್ಮ ಹಿರಿಯಕುಲು ಬರಲಿ. ದೈವ ಸಂಕಲ್ಪದ ಕಣೆ ದಾದನ ದೇವರ ಪ್ರೇರಣೆಗೆ ಇರುವತ್ತೊಂದು ವರ್ಷ ತುಂಬು ಗಣೇ ಗಣೇ ಗಣೇಶೋತ್ಸವವನ್ನು ಮಲ್ಪುನಂಚಿನ ಒಂಜಿ ಒಂಜಿ ಆಲೋಚನೆ ದೇವರು ನಂಕೋರಿ. ಆ ಪ್ರಕಾರ ದುಂಪೋದು ಇಡೀ ನಮ್ಮ ಸಮಾಜ ಒಟ್ಟು ಸೇರೋ ಒಂದು ಮೂಜಿ ಜಿಲ್ಲೆ ತಲಪಿದೈದಕ್ಲೆಲ್ಲ ಸೇರೋ ಒಂದು ಈ ಗಣೇಶೋತ್ಸವವನ್ನು ಮಲ್ತೊಂದುಲ್ಲ. ಈ ಗಣೇಶೋತ್ಸವ ಉದಾಹರಣೆ ಎದುರು ಪಾಡ್ನ ಬಂಟರಯಾನೆ ನಾಡವರ ಮಾತೃ ಸಂಘಪ್ಪು ಸಿದ್ಧಿವಿನಾಯಕ ಪ್ರತಿಷ್ಠಾನಪ್ಪು ಸಮಿತಿಪು ಅಂಡ ನೇನು ನಿಜವಾದ ಮಲ್ಪುನಕುಲು ಒಂಜಿ ಕಾರ್ಯಕರ್ತರನ್ನ ಮಲ್ಲ ತಂಡ ಒಂಜಿ ಪತ್ತು ಮುನ್ನೂರು ಜನ ನಿರಂತರವಾದ ಒಂಜರೆ ತಿಂಗಳು ಮತ್ತು ಎರಡು ತಿಂಗಳು ರಾತ್ರಿ ಪಗಲು ಐಕಾತ್ರ ನಿರಂತರವಾದ ಪ್ರಯತ್ನ ಮಾಡ್ತದ್ದು. ಒವೇ ಒಂಜಿ ಫಲಾಪೇಕ್ಷೆ ಇಜ್ಜಂದೆ ಓಲ್ಲ ಅಕ್ಲ ಫೋಟೋ ತೋಜಂದೆ ಅಕ್ಲ ಸಮಯವನ್ನು ಕಂಪ್ಲೀಟ್ ನಮ್ಮ ಹಿರಿಯಕುಲು ಸಮಾಜ ಎಂಚ ಕೊಡ್ತೀರ ಅಂಚನೆ ಸಮಾಜವು ಅಕುಲು ಅರ್ಪಣೆ ಮಲ್ತೊಂದುಲ್ಲೆರ್. ಆ ಇಡೀ ಕಾರ್ಯಕರ್ತರಿಗೆ ಕುಡರ ನಮಸ್ಕಾರ ಪಣೊಂದು ಅಕ್ಲೆ ಕೃತಜ್ಞತೆಯನ್ನು ಸಲ್ಲಿಸಾರು. ಈ ನಿಟ್ಟಿಲು ಎರಡು ವರ್ಷ ಕೋವಿಡ್ ನಮ್ಮ ಗಣಯಾಗ ನಡೆದಿಜಿ ಅಂಡ ನಿರಂತರವಾದ ಈ ವರ್ಷ ಗಣನ ಯಾಗ ನಡಪುನ ನಮ್ಮ ದೇಶದ ಚರಿತ್ರೆ ಇತ್ತಿನ ಇಂಕೊಂಜಿ ಗೊತ್ತುಜಿ. ಮೂಲುಂಡಿ ಉಂಡು ಓಲು ಆನೆಗುಡ್ಡ ಗಣಪತಿ ದೇವಸ್ಥಾನ ಒಂಜಿ ಆಪುಂಡು ದೇವಸ್ಥಾನ ಅಂಡ ವೈ ಇಂಚ ಸಂಘ ಸಂಸ್ಥೆಯಲ್ಲಿ ಇಂಚ ಆಪಿನ ಭಾರಿ ಕಮ್ಮಿ. ದೇವರ ನಡಪಾದೇರಿ ಜನಕಲ್ನ ಸಹಕಾರ ಆ ಒಂದು ವೈರಿ ಇನ್ನಿದ ದಿನೊಟು ಮಸ್ತ್ ಪೊರ್ತು ಕಣಾಯರಿ ಮಾತೆರಿಗ್ಲ ಗಣಪತಿನ ಇಲ್ಲ ಇಲ್ಲಲ್ಲಿ ಹೋದ ಅಕಲಕಲ ಕೂಡಲ್ ಕಟ್ಟದು ನುಪ್ಪು ಬೇಪಾದು ಉಣ್ಪಿನಂಚಿನ ಕಾರ್ಯಕ್ರಮ ಎಲ್ಲ ಕಿಂಚಿತ್ ಪನ್ಪೆ ಅತಿಥಿಲ್ಲ ಇಲ್ಲಿಯಡೆ ಭಾಷಣ ಕೊರ್ಪೇರು ಪಂದ್ ಪನೊಂದು ಇನಿ ನಮ್ಮ ಕಾರ್ಯಕ್ರಮವು ಧ್ವಜಾರೋಹಣ ಮಲ್ಪೆರೆ ಲೆಫ್ಟಿನೆಂಟ್ ಕರ್ನಲ್ ರಮಣಾ ಶೆಟ್ರು ಬೈದೇರು. ಆರ್ನ ಬಡಿದಿ ಶ್ರೀಮತಿ ಶಮಾ ಶೆಟ್ಟಿ ಬೈದೇರು. ಅಕ್ಲೇನು ರಡ್ಡ್ ಜನಲ್ನ ತುಂಬು ಹೃದಯಡ್ ಯಾನ್ ಸ್ವಾಗತ ಮಲ್ತೊಂದುಲ್ಲೆ.
ಕಂಟೆಕ್ಟ್ ಒಂಜಿ ಎಲ್ಲಿಯ ಒಂಜಿ ಕತೆ ಪನ್ಪೆ. ಒಂಜಿ ಜನ ಸಮುದ್ರ ತೀರಗ್ ಪೋದು ದಿನೋಲ ಅಲೆ ಬನ್ನಗ ಎಲ್ಲೆಲ್ಲ ಜೀವಾಣು ಎಲ್ಲ ಮೀನು ಅವು ಪೂರ ತೀರ ಸೇರುವ ಬಿಲಿ ಬಿಲಿ ಒದ್ದಾಡ್ನಾಗ ಐದು ಎತ್ತದು ವಾಪಸ್ ತೆರೆಕ್ ಸಮುದ್ರ ಪಾಡುವಂತೇರಿಗೆ ಈ ಕೆಲಸ ದಿನೋಲ ಮಂತುವಂತೇರ. ಬುಕ್ಕೊಂದ್ ಜನ ಐನ್ ದಿನೋಲ ತೂ ತೂ ತೂದು ಒಂಜಿ ದಿನ ಕೇಂದ್ರ ಎಂಚಿನ ಮಾರ ನಿಕ್ಕು ದಾಲ ಪೊಕ್ಕಡೆ ನಿನ್ನ ಟೈಮ್ ವೇಸ್ಟ್ ಮಂತೊಂದುಲ್ಲತ, ಆ ಈ ವಾಪಸ್ ಈ ಈ ಎಲ್ಲಿಯ ಮೀನ್ಲೇನು ವಾಪಸ್ ಪಾಡೊಂದಿಲ್ಲ, ಪಿರ ತೆರೆ ಬರ್ಕೊಂಡು ಪಿರ ವಾಪಸ್ ಬದಿಗೊಂದುವ ಅವು ಬದುಕು ದಾಯಿ ಬೋರ್ಡ್ ನಿನ್ನ ಟೈಮ್ ವೇಸ್ಟ್ ಮನ್ಪು ಅಂದ್. I car ಪಂಡೇರಿಗೆ ಈ ಪನ್ನ ಸರಿ ಆಂಡ ಯಾನ್ ಎತ್ತು ಸಾವಿರ ಮೀನ್ಲೇನು ಅತನ ಎಲ್ಲೆಲ್ಲ ಜೀವನ ಯಾನ್ ವಾಪಸ್ ಸಮುದ್ರ ಪಾಡುವೆನ, IT ಒಂದು ಒಂಜಿ ಜೀವ ಆಂಡ ಬದುಕಂದಾಂಡ ಏನ್ ಹೆಚ್ಚಿನ ಎಫರ್ಟ್ ಮತ್ತೆ ನಾವು ಎಂಕ್ ಸ್ಯಾಟಿಸ್ಫ್ಯಾಕ್ಟ್ ಏನ್ ಹೆಚ್ಚಿನ ಎಫರ್ಟ್ ಮತ್ತೆ ನಾವು ಓಕೆ ಎಂಕ್ ಅವು ಫ್ರಕ್ಟಿಫೈ ಅಂಡ್ ನೆನಪುವೆ. ಅಂಚಾದ ಈ ಕೈತ ಬಗ್ಗೆ ಪ್ರಾಬ್ಲಮ್ ಇದ್ದು ಎಲ್ಲ ಕೆಲಸ ಇಂಕ್ ಎನ್ನ ಮನಸ್ಸು ಕೇಂಡು ಎನ್ನ ಮನಸ್ಸು ಪನ್ಪುಡು ಇಂಚ ಮಂತ್ಲ ಅಂಚ ಮಂತೊಂದುಲ್ಲ ಅಂದು ದಾಯ ಪಂಡೆ ಪಂಡ ಇನ್ನಿತ ದಿನ ನಮ್ಮ ದೇಶಡು ಮಸ್ತ್ ಚಾಲೆಂಜಿಂಗ್ ಎಂಚಿನ ಜಾಬ್ ಪಂಡ ಎಂಚಿನ ಪ್ರಾಬ್ಲಮ್ ಪಂಡ ನೀರಿಜ್ಜಿ, ಪ್ಲಾಸ್ಟಿಕ್ ಮಾತ ಕೋಡಿಗೆ ಪೊಂದುದು, ನೀರು ಕಂಟಾಮಿನೇಷನ್ ಒಂದುಂಡು, ಮೊಬೈಲ್ ಟವರ್ ಬತ್ತುಂಡು, ಪಕ್ಷಿಲು ಪೂರ ದೂರ ಪೋಂದುಲ್ಲ. ಒಂಜಿ ನಮ್ಮ ಸೃಷ್ಟಿ ಎಂಚಿನ ಸೃಷ್ಟಿಕರ್ತ ಉತ್ಪತ್ತಿ ಮಂತಿತ್ತೇರೆ ಒಂದು ಇಕಲಾಜಿಕಲ್ ಬ್ಯಾಲೆನ್ಸ್ ಆದ ಇಪ್ಪೆರೆ ಅವು ಪೂರ ಡಿಸ್ಟರ್ಬ್ ಆವೊಂದುಂಡು. ಮಾತ ನಮ್ಮ ಜನಲಿ ಎಂಚಿನ ಮನಸ್ಸಿನ ನೆನಪು ಪಂಡ ಯಾಂದಾದ ಮನ್ಪೇರ ಅಪ್ಪು ಗೌರ್ಮೆಂಟ್ ದಾದಾಂಡ್ಲ ಮನ್ಪೊಡು. ಆಕ್ಚುಲಿ ನಮ್ಮ ಮಾತ ನಮ್ಮ ಏರಿಯಾ ಆಫ್ ಇನ್ಫ್ಲೂಯೆನ್ಸ್ ಒಂಜಿ ಚೂರು ಚೂರು ನಮ್ಮ ಕಾಯಿನ ಕೆಲಸ ಕಂಟ್ರಿಬ್ಯೂಟ್ ಮಂತಂದಾಡ ನನ್ನಂದಾಜಿ ಈ ಅಂಬೇರ್ ಕ್ಯಾಪ್ಟನ್ ಬ್ರಿಗೇಶ್ ಜಿಬ್ರೇಶ್ ಪಂಡ್ಲೆಕ್ಕ Mangalore ಸಿಟಿ ಅತ್ತ ಇಡೀ ಇಡೀ ಜಗತ್ತೇ ಟ್ರಾನ್ಸ್ಫಾರ್ಮ್ ಆಯರೆ ಸಾಧ್ಯ ಉಂಟು. ಉದಾಹರಣೆಗೆ ಇಂಥ ದಿನ ಮಾತ್ರ ನಮ್ಮ ಬೊಬ್ಬೆ ಪಾಡುವ ಪ್ಲಾಸ್ಟಿಕ್ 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 ಅಲ್ಪ ಮುಲ್ಪ ಗೂಯಲ್ಗ್ ಸುದೆಟ್ಟು ಮಾತ್ರ ಕೊಡಿಡ್ಲ. ಹೆಚ್ಚಿನ ನಿಖಲ್ ಬಾಂಬೆ ಪೋದಿಪ್ಪಾರು ಏರ್ ಫ್ಲೈಟ್ ಲ್ಯಾಂಡ್ ಆನಾಗ ಒಂಜಿ ಮಸ್ತ್ ವಿಕಾರ ದೃಶ್ಯ ತೋಜುಂಡು. ಸೀತ ಸೈಡ್ ಮಸ್ತ್ ಪ್ಲಾಸ್ಟಿಕ್ ಒಂಜಿ ದಾದ ಒಂಜಿ ಪತ್ತಿರುವ ಕಿಲೋಮೀಟರ್ ದೂರ ಮುಟ್ಟ ಸುದೆ ಒಂದು ನದಿ ಒಂದು ತೋಜಿ, ಸೀ ತೋಜಿ, ನೀರು ತೋಜಿ, ಖಾಲಿ ಪ್ಲಾಸ್ಟಿಕ್ the ಪದರೆ ಕೊಡು. ಎಂಕ್ಲು ಒಂಜಿ ವೇಳೆ ನಮ್ಮ ಮಲ್ಲ ಮಲ್ಲ ಫೋನ್ ಪತ್ತೊಂದು ಕೈಟ್ ತಿರುಗುವ ಪಾಕೆಟ್ ತಿರುಗುಗ ನಮ್ಮ ಶಾಪಿಂಗ್ ಪೋನಾಗ ಒಂಜಿ ಎಲ್ಲಿಯ ಪ್ಲಾಸ್ಟಿಕ್ ಅದೊಂಜಿ ಕುಂಟದ ಚೀಲ ನಮ್ಮ ದಿನಾಲ ಪತ್ತೊಂದು ಪೋದು ಐಟು ನಮಕ್ ಬೋಡಿತಿನ ಸಾಮಾನು ಪತ್ತೊಂದು ಬರ್ತಂಡ ಅಟ್ಲೀಸ್ಟ್ ಹಂಡ್ರೆಡ್ ಪರ್ಸೆಂಟ್ ಅಥವಾ ಫಿಫ್ಟಿ ಪರ್ಸೆಂಟ್ ಅಂಡ ಮಂತಂದಾಂಡ ಪ್ಲಾಸ್ಟಿಕ್ ದಿನ ನಿಧಾನ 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 ಕಮ್ಮಿ ಆದ್ರೆ ಸಾಧ್ಯ ಉಂಟು. ಅಂಚನೆ ನಮ್ಮ ಒಂಜಿ ವೇಳೆ ಫ್ಲಾಟ್ ಇಪ್ಪಾಡು ಅಥವಾ ಇಂಡಿಪೆಂಡೆಂಟ್ ಬಂಗ್ಲೋ ಇಪ್ಪಾಡು, ಒಂಜಿ ಎಲ್ಲಿಯ ನಮಕ್ ನಮ್ಮ ಏತ್ ಅನುಕೂಲ ಆಪುಂಡು ಆತ ಮಟ್ಟಿಗೆ ಒಂಜಿ ಎಲ್ಯ ಪ್ಲಾಂಟ್ ನಡ್ದು I ನಾರಿಶ್ ಮಂತಂದಾಂಡ ಗ್ರೀನ್ ಕವರ್ ಒಂತೆ ಮಟ್ಟಗಂಡು ನಮ್ಮ ಕಂಟ್ರಿಬ್ಯೂಟ್ ಮನ್ಪೇರ ಆಪುಂಡು. ಅಂಚನೆ ನಮ್ಮ ಇನಿ ಆ ಮಲ್ಲ ಮಲ್ಲ ಬಂಗ್ಲೋ ಕಟ್ಟುಬ ಫಸ್ಟ್ ಐಟ್ ಎಂಚಿನ ಗ್ರೀನ್ ಕವರ್ ಒಂಜಿ ಪತ್ತು ಒಂಜಿ ವೇಳೆ ಇಲ್ಲಿ ಸುತ್ತ.
ವರ್ಷದಿಂಚ ನಮ್ಮ ಮಾತೆರ್ಲ.
ಕಾಪುದಮ್ಮ ಅರ್ನ ಮಾತ ಜೋಕ್ಲೆನ್ ಒಟ್ಟು ಪಾಡ್ದು ಎನ್ನನಲ್ಪ ಒಂಜಿ ಜವಾಬ್ದಾರಿ ಪಂಡ ಇಲ್ಲಡೆತ್ತಿ ನಮಗೆ ಪಂಪಿಲಾಕ ಕೆಲಸ ಮಲ್ಪದೆ ರಾತೆ ಒಂದು ವಾಸುದೇವ ಶೆಟ್ರನ ಅತ್ತು ವಾಸುದೇವ ಶೆಟ್ರೆಗೆ ಕಾಪುದಮ್ಮ ಈ ಭಾಗ್ಯ ಕೊರ್ತಿನೇ ಮಲ್ಲ ಪಂಡದು ಎನ್ನ ಒಂಜಿ ಆಲೋಚನೆ. ನೆಕ್ ಕಾಪುದಮ್ಮ ಹಲವಾರು ವರ್ಷದಿಂಚಿ ಅರ್ನ ಜೋಕ್ಲೇನ ವಿದ್ಯೆ ಬುದ್ಧಿ ಉದ್ಯೋಗಗಳು ಮಾತ ಪ್ರಪಂಚಾದ್ಯಂತ ಬುಲೆಪದು ಇನಿ ಅರ್ನ ಇಲ್ಲನ ಎಡ್ಡೆ ಮಾತು ಗೆತೊಂಡ್ರೆಗ್ ಮಸ್ತ್ ಭಕ್ತರು ಮಾತ್ರ ಐಟ್ ಕೈ ಜೋಡಿಸದೇರು. ಏನನ್ನ ಕಾಪುಡೆ ಕುಲ್ಲದು ಏನ ನಮ್ಮ ಅನುಗ್ರಹ ಮಲ್ತಿನ ಎಂಕೊಂದು ಜವಾಬ್ದಾರಿ ದಿಕ್ಕದು ನಾವು ಅವೇನು ಯಾನ್ ಭಕ್ತಿಡು ಸಿದ್ಧಿಡು ನಿಗಲ ಮಾತ ಆಶೀರ್ವಾದಡು ಮಲ್ದೆ. ಐಟ್ ನಮ್ಮ Mangalore ಜಿಲ್ಲೆ ಹಿಡ್ದಲ್ಲ ಮಸ್ತ್ ಅಮ್ಮನ ಭಕ್ತರು ಬೈದೇರು. ಉದಾಹರಣೆ ಸಂತೋಷ ಅಣ್ಣೆ ಅಂಚಿನ ಮಸ್ತ್ ಅಗಲ ನೇತೃತ್ವಡು ಭಾರಿ ಸೇವೆ ಕೊಡ್ತೇವೆ ಬ್ರಹ್ಮಕಲಶ ಪ್ರತಿಷ್ಠೆ. ಯಾನ್ ಮಸ್ಯನ ಕಾಪುಡ್ಲ ಇಂಚನೆ ಒಂದೇನ್ ಮಾತ ಮಲ್ಪನಂಗ ಒಂಜಿ ಮಲ್ತಿನಕ್ ಮಾತ ಸನ್ಮಾನ ಮಲ್ಪನ ಒಂಜಿ ಕ್ರಮ. ಯಾನ್ ಮಾತ್ರ ಸನ್ಮಾನ ಮಲ್ಪರೆ ಮಾತು ನೆನಪು ಮಲ್ತ್ ಮಲ್ದೆ ಅಂಡ ಯಾನ್ ಮಾತಾಡ ಪಂತೆ ಏನನ್ ಮಾತ್ರ ಯಾನ್ ದೇವಸ್ಥಾನದ ಕೆಲಸ ಮಲ್ದನೆ ನನ್ನ ಸನ್ಮಾನ ಮಲ್ಪರೆ ಬಲ್ಲಿ. ಅವಳು ವಿಶೇಷವಾದ ಹೆಂಗ ಶಾಸಕರು ಸುರೇಶ್ ಶೆಟ್ಟರ್ ನಾನು ಸುರುಟೆ ಪಂಡಿರುತ್ತೆ. ಯಾನ ಅಮ್ಮಗೆ ದಾದ ಸೇವಾ ರೂಪಡು ದೇಣಿಗೆ ಕೊರತೆ ಅಂದ ಐತ ಬಗ್ಗೆ ಮಾತಾಡ ಮಲ್ತಿಲಕ ಹೆಂಗೆ ತೊಂಬೆ. ಯಾನ್ ದೇವಸ್ಥಾನದ ಮಾತ ಮಸ್ತೀರ್ ಕೆಲಸ ಮಾಡ್ತಾರೆ ಅಂಚ ಅಂಚ ಪಂಡದ ಮಾತ ಪುಗರ್ದ ಏನಂದ್ ಮಲ್ಪರೆ ಬಲ್ಲಿ ಅದ ಯಾನ್ ಮಲ್ದಿನ ಸೇವೆದ ಫಲ ಪೋಪುಂಡು ಅಂಚ ಮಲ್ಪಡೆ ಬಣ್ಣ ಯಾನ್ ಒಲ್ಲ ದೆತೊಂದು ಅಜಿತಣ್ಣೆ ಮರಣಿ ಪಂಡೇರು ಯಾನ್ ಪಂಡಾರ ಬರ್ಪಿನ ಇಜ್ಜಿ ಹೆಂಗ ಅವು ಬುಡ್ಚಿ ಮಲ್ಪರೆ ಬಲ್ಲಿ ಸನ್ಮಾನ ಬೊಕ್ಕಲ ಅರ್ ನಮ್ಮ ಲೀಡರ್ ಅದ ಅಂಚ ಅದು ಯಾನ್ ಬೈರೆ ಒಂದೆನ್ ಗೆತೊಂದೆ ಒಂದು ಅಮ್ಮಗ ಅರ್ಪಣೆ ಬಣ್ಣ ಎನ್ನ ಮನಸ್ಸು ಅಂಚೆತ್ತಿನ ಯಾನ್ ಕೆಲಸ ಮಲ್ತಿನೈಕ್ ಯಾನ್ ಅಮ್ಮ ಕೊರಿಯಲ್ಲ ಮಲ್ಲ ಕೊರುವೇರು ಐಕ್ ಮಾತೆ ನಿಗಲ್ನ ಮಾತೆರ್ನ ಪ್ರೀತಿ ವಿಶ್ವಾಸ ಇರ್ತಂಡ ಯಾವು ಅಮ್ಮನ ಕೆಲಸ ಮೂಜಿನ ಒಂಜಿ ಅಂಶ ಆತೀನಿ. ಎಂಕಲ್ನ ಪ್ಲಾನ್ ಪ್ರಕಾರ ನನ್ನ ಮೂಜಿನ ರಡ್ಡ ಅಂಶ ಅವರೆಗುಂಡು. ಐಕ್ ಮಾತ ಪ್ರಪಂಚ ತಿನ್ನ ಅಮ್ಮನ ಭಕ್ತರು ಬರ್ಪೇರು ಕೊರ್ಪೇರು ಎಂಕಲ್ನ ಕಲ್ಪನದ ಪ್ರಕಾರ ಆಪುಂಡು ಪಣ್ಪಿನ ಎಂಕಲ್ನ ದೃಢ ನಂಬಿಕೆ. ಐಕ್ ನಿಗುಲ್ಲ ಮಾತೆರ್ಲ ಐಕ್ ಸಹಕರಿಸೋಡು.
ತೆನೆ ವಿತರಣೆ ಕಚ್ಚ ನಡೆದು ಬಂದುಲೆ ಇವಂಚಿ ಮಲ್ಲಗದ್ದಿಗಿಡು ಮಲ್ದಿರು ಬಂದುಲೆ ತುಂಬುರದ ನನ್ನ ಮೊದಲು ನಮ್ಮ ನಮ್ಮೊಂದು ಬದಿನಂಚಿನ ಈ ಕ್ಷೇತ್ರದ ಆರಾಧ್ಯ ಮೂರ್ತಿ ಮಹಾಗಣಪತಿ ದೇವರು ನಿಕ್ಲಿಗಿರುವೆರಿಲ್ಲ ಆಯುರಾರೋಗ್ಯ ಭಾಗ್ಯ ಸುಖ ಸಂಪತ್ತನ ಶ್ರೀ ದೇವರು ಕರುಣಿಸಾಡು ಬಂದು ಕಾರ್ಯಕ್ರಮನು ತುಂಬೊತ್ತೊಂದುಲ್ಲ ನನ್ನ ತುಂಬುಗು.
ಮಾತೆರೆಗಳ ನಮಸ್ಕಾರ. ಬಂಟರ ಯಾನೆ ನಾಡವರ ಮಾತೃ ಸಂಘದ ಆಶ್ರಯದಲ್ಲಿ ಶ್ರೀ ಸಿದ್ಧಿವಿನಾಯಕ ಪ್ರತಿಷ್ಠಾನದ ಮುತುವರ್ಜಿಯಲ್ಲಿ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಓಂಕಾರ ನಗರ್ ಬಂಟ್ಸ್ ಹಾಸ್ಟೆಲ್ ಇದರ ವತಿಯಿಂದ ಬಹು ವಿಜೃಂಭಣೆಯೊಂದಿಗೆ ನಡೆಯುತ್ತಿರುವ ಹತ್ತೊಂಬತ್ತನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವದ ಆರಂಭಿಕ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ. ನಮ್ಮ ನೆಲದ ಸಂಸ್ಕೃತಿ ಮತ್ತು ಧಾರ್ಮಿಕ ಭಾವುಕತೆಯ ತುಳುವರ ಸಂಪ್ರದಾಯ ತೆನೆ ಹಬ್ಬದ ಐಸಿರದೊಂದಿಗೆ ಹಾಗೂ ಶ್ರೀಮತಿ ಕ್ಷಮಾ ರಮಾನಾಥ್ ಶೆಟ್ಟಿ ದಂಪತಿಗಳಿಗೆ ನಮ್ಮ ಮಾತೃಸಂಘ ಪ್ರತಿಷ್ಠಾನ ಹಾಗೂ ಗಣೇಶೋತ್ಸವ ಸಮಿತಿಯ ಪರವಾಗಿ ವಂದನೆಗಳು ಸರ್.